ನೀವು ಒಂದಿಷ್ಟು ತಾಳ್ಮೆಯನ್ನ ವಹಿಸಿದ್ರೆ ನಾವು ಸಂಪೂರ್ಣ ಇವತ್ತು ಭಾರತ ದೇಶ ಇರ್ತಕ್ಕಂಥದ್ದು ವಿಶ್ವಾಸವೇ ಮಾತ ಪ್ರೀತಿಯಲ್ಲಿ ಮಾತ್ರ ಇವತ್ತೇನಾದರೂ ಜನ ಪ್ರೀತಿಯಲ್ಲಿ ವಿಶ್ವಾಸ ಇವರಂದ್ರೆ ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ದೇಶದಲ್ಲೂ ಭಾರತ ಅದರಲ್ಲ ನಮ್ಮ ಆಚರಿಸಿಲ್ಲ ಕರ್ನಾಟಕ ರಾಜ್ಯ ಅದರಲ್ಲಿ ವಿಶೇಷವಾಗಿ ಬೇನೂರಿಯ ಹಿನ್ನೆಲೆ ಗೊತ್ತಿರಲಿ ಬೇನೂರಿನಲ್ಲಿ ಒಂದು ಸಣ್ಣ ಬೆಂಬಲಕ್ಕೆ ಅವಕಾಶವನ್ನು ಕೊಡಲ್ಲ ಜನ ಎಲ್ಲರೂ ಪ್ರೀತಿ ಬೆಳಗ್ಗೆ ಕರೆ ಬಂದ ತಕ್ಷಣ ಎಂಟು ತಂಡವನ್ನ ಮಾಡಿ ಹೊರ ಜಿಲ್ಲೆಗಳಿಗೆ ಕಳಿಸ್ತಕ್ಕಂಥದ್ದು ನಮ್ಮ ಜಿಲ್ಲೆಯಿಂದ ನೀವು ಮೈಸೂರಿಗೆ ಕಳಿಸ್ತಕ್ಕಂಥ ಪೊಲೀಸ್ನೂ ಮುಲ್ಲೇ ಹಿಡಿದು ಕೆಲಸ ಮಾಡಿದೀರ ಆ ಕೆಲಸ ಯಾವಾಗ ಸೃಷ್ಟಿ ಆಗಬೇಕು ಅಂದ್ರೆ ಆ ಕಿಡಿಗೇಡಿಯನ್ನ ಪಲ್ಲಿಸಿ ಇವರ ಹಿಂದೆ ಯಾವ ಪಿತೂರಿ ಇದೆ ಇವರ ಹಿಂದೆ ಯಾವ ಷಡ್ಡಾಂತರ ಇದೆ ಇವರ ಹಿಂದೆ ಯಾವ ಸಮಾಜ ದ್ರೋಹಿಗಳಿದೆ ಎಂತಕ್ಕಂಥದ್ದು ಗೊತ್ತಾಗಬೇಕಲ್ವಾ ಅವಾಗ ಮಾತ್ರ ನಾವು ಸಾಧ್ಯವಾಗುತ್ತೆ ಈ ಕೆಲಸವನ್ನ ನಾವು ಇವತ್ತು ಕಾರ್ಯಾನುಭಕರಾಗಿ ಎಲ್ಲ ಕೆಲಸವನ್ನು ಪಡೆದು ಬಂದಿ ನ್ಯಾಯ ಮತ್ತೊಮ್ಮೆ ಮಾಹಿತಿ ನಾವು ಹಂಚಿಕೊಂಡ್ರು ಒಬ್ಬರು ಮಹಿಳೆ ದೇವಸ್ಥಾನದ ಒಳಗೆ ಹೋಗಿರುವಂಥ ಒಂದು ಫುಟೇಜ್ ಸಿಗುತ್ತೆ ವೇಲಿನಲ್ಲಿ ಮುಖ ಕವರ್ ಮಾಡ್ಕೊಂಡೋದ್ರಿಂದ ಮುಖದಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ ಇನ್ನಷ್ಟು ಸಿ ಸಿ ವಿ ಫುಟೇಜ್ಗಳನ್ನು ತೆಗೆದು ಅದನ್ನು ನೀವು ಕಳಿಸ್ಕೊಡ್ತೀವಿ ಮತ್ತು ಈಗಾಗಲೇ ಮೂರ್ನಾಲ್ಕು ತಂಡಗಳನ್ನು ಮಾಡಿದ್ದೀವಿ ಅನ್ನೋ ಮಾಹಿತಿ ಕೊಟ್ಟಿದ್ದಾರೆ ಅವರಿಗೂ ಇನ್ನೂ ಸ್ಪಷ್ಟತೆ ಇಲ್ಲ ಯಾರು ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಅನ್ನೋ ಸ್ಪಷ್ಟತೆ ಅವರಿಗೂ ಕೂಡ ಸಿಕ್ಕಿಲ್ಲ ಅವರು ಅನುಮಾನಸ್ಪದವಾಗಿರ್ತಕ್ಕಂಥ ಸಂಗತಿಗಳ ಹಿನ್ನೆಲೆಯಲ್ಲಿ ಕೆಲವು ಊಹೆ ಇದ್ದಾರೆ ಹಾಗಾಗಿ ನಮಗೆ ಊಹೆ ಬೇಡ ಅಂದರೆ ಸ್ಪಷ್ಟತೆ ಯಾರು ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಅವರನ್ನು ಕಾನೂನಿನ ಕಟಕಟ್ಟೆ ಒಳಗೆ ನಿಲ್ಲಿಸಬೇಕು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅವ್ರ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಗ್ತಕ್ಕಂಥದ್ದು ಈ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ ಅವರು ಕೆಲವು ಕಾಲ ಸಮಯ ಕೊಡಿ ನಮಗೆ ಅಂತ ಹೇಳಿದರೆ ಸಂಘಟಕರ ಜೊತೆಲೂ ಮಾತಾಡಿದ್ದಾರೆ ಅವರು ಮುಂದಿನ ನಿರ್ಣಯ ನಾವು ತೊಗೊಳ್ಬೇಕಿಲ್ವ ಸ್ಥಳೀಯವಾಗಿರ್ತಕ್ಕಂಥದ್ದು ನಾವು ಬೇಲೂರು ಜನರ ಜೊತೆಗಿದರೆ ಬೇಲೂರು ಸಂಘಟನೆ ಜೊತೆಗಿದ್ದೀವಿ ಅವರು ಏನು ನಿರ್ಣಯ ಅಂತ ಕೊಡ್ತಾರೆ ಆ ನಿರ್ಣಯಕ್ಕೆ ಬೆಂಬಲವಾಗಿ ನಿಂತು ಅವರ ಜೊತೆಗೆ ಹೋರಾಟದಲ್ಲಿ ಭಾವಿಸ್ತಾರೆ ಈಗಾಗಲೇ ಒಂದು ಹನ್ನೆರಡು ಒಂದು ಸಮಯವನ್ನು ಕೊಟ್ಟಿದ್ದರು ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ ಆ ಮಾಹಿತಿಯಲ್ಲಿ ಸಂಪೂರ್ಣವಾಗಿ ಒಂದು ಸಂದೇಶಗಳಿಲ್ಲ ಹಾಗಾಗಿ ನಾವು ಸಂಜೆ ಒಂದು ಸಮಯವನ್ನು ಮಹಿಳೆಯನ್ನು ಕಳೆದುಕೊಂಡು ಬಂದಾಗ ನಾವು ಅಲ್ಲಿ ದೇವಸ್ಥಾನದ ಹೊರಗಡೆ ಇರ್ತಕ್ಕಂಥ ಸಿ ಸಿ ಟಿ ವಿ ಫುಟೇಜ್ಗಳು ಹೇಳಿ ಎಲ್ಲೋ ಒಂದು ಕಡೆ ಮಳೆ ಬರ್ತಕ್ಕಂಥ ಕೆಲಸ ಆಗ್ತಾ ಇದೆ ಆಗ್ತಾ ಇದೆ ಹಾಗಾಗಿ ಇದು ಹಿಂದೂಗಳ ಭಾವನಾತ್ಮಕ ಗಣೇಶನೇ ಆಗಿರ್ತಕ್ಕಂಥ ಅವಮಾನ ಸಮಾಜಕ್ಕೆ ಇದನ್ನು ಯಾವ ರೀತಿ ಸಂಜೆ ಒಂದು ಇರೋದ್ರಿಂದ ಆ ಸಮಯವನ್ನು ಕಾದು ಅವರನ್ನು ಮುಂದಿಸಿ ಮಾಡಲಿಲ್ಲ ಆದರೆ ಖಂಡಿತವಾಗೂ ಇದನ್ನು ಮುಂದಿನ ಉದ್ಯೋಗ ಬೇಲೂರಿನ ಪ್ರಾರಂಭ ಮಾಡಿ ಇದು ರಾಜ್ಯಾದ್ಯಂತ ಉದ್ಯೋಗವಾದವನ್ನು ಮಾಡ್ತೀನಿ ಅಂತ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಮುಂದಿಸ್ತಿಲ್ಲ ಅಂದರೆ ನಾಳೆ ಬೆಳಗ್ಗೆ ಬೇಲೂರು ಕರೆಯನ್ನು ಕೊಡ್ತಾ ಇದ್ದರೆ ಬಂದು ಬೇಲೂರು ಬಂದ್ ಕರೆಯನ್ನು ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡತಕ್ಕಂಥ ಒಂದು ಕರೆಯನ್ನು ಬೇಲೂರಿನ ಸಮಸ್ತ ಸಂಘ ಸಂಸ್ಥೆಗಳು ನಾಯಕರು ಗ್ರಾಹಕರಿಗೆ ಎಲ್ಲರಲ್ಲೂ ಸಹ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ಇದು ಭಾವನಾತ್ಮಕ ಹಿಂದೂ ಸಮಾಜಕ್ಕೆ ಅಂತ ಗೌರವಿದ್ದಾರೆ ಹಾಗಾಗಿ ಎಲ್ಲರಲ್ಲಿ ನಾನು ಮೇಲಿನ ಜನಕ್ಕೆ ವಿನಂತಿ ಮಾಡಿ ನಾಳೆ ಕೇವಲ ಸಂಜೆವರೆಗೂ ಕೊಡಲಿಲ್ಲ ಅಂತ ನಾಳೆ ಬೆಳಗ್ಗೆ ಬಂದನ್ನು ಕರೆಯನ್ನು ಕೊಡ್ತೀವಿ ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿಕೊಂಡು ಮಕ್ಕಳ ಜನ ಮುಚ್ಚಬೇಕು ಅಂತಕ್ಕಂಥದ್ದು ಸಂತೆ ಇರೋದರಿಂದ ಸಂತೆಯೂ ಸಹ ಸ್ಥಗಿತ ಗಳಿಸಿ ಎಲ್ಲ ರೈತಾತ್ಮಕಗಳು ಗ್ರಾಹಕರು ಎಲ್ಲರೂ ಸಹ ಬಂದು ಭಾಗವಹಿಸಬೇಕು ಕೊಡ್ತಾರೆ はい。